Uh, the power of dreaming big. Uh, I think you should not, uh, as, as people who are just stepping into your careers.
Harsh Thakur.
ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆಯೋ ಆ ಫೀಲ್ಡಲ್ಲಿ ನಿಮ್ಗೆ ಎಷ್ಟು ಡೆಪ್ತ್ ನಾಲೆಜ್ ಬೇಕು, ಇಂಡಸ್ಟ್ರಿಯಲ್ಲಿ ಹೆಂಗೆ ಹೇಳ್ತಾರೆ.
N T T F ಅಂದರೆ ಒಂದು ರೀತಿ ವೈಬ್ರೇಷನ್.
Nikita.
Kaushik Kumar.
Three years ನಾನು ಡೆಲ್ಟಾ ಎಲೆಕ್ಟ್ರಾನಿಕ್ಸಲ್ಲಿ ಪ್ಲೇಸ್ಡ್ ಆಗಿದ್ದೀನಿ.
Santosh.
But as a commitment of a new journey, a new responsibilities and limitless possibilities.
Nittur ತಾಂತ್ರಿಕ ತರಬೇತಿ ಸಂಸ್ಥೆ ಇದೊಂದು ಪ್ರತಿಷ್ಠಿತ ಸಂಸ್ಥೆಯಾಗಿದೆ. ಬೆಂಗಳೂರಿನಲ್ಲಿ ಕಳೆದ ಐದು ದಶಕಗಳಿಂದಲೂ ಕೂಡ ಉತ್ತಮವಾದಂತಹ ಶಿಕ್ಷಣ ಹಾಗೂ ಶೇಕಡ ನೂರಕ್ಕೆ ನೂರರಷ್ಟು ಉದ್ಯೋಗವನ್ನ ಕಲ್ಪಿಸಿಕೊಡ್ತಾ ಇರುವಂತಹ ಶಿಕ್ಷಣ ಸಂಸ್ಥೆ ಇದೊಂದು ಕೈಗಾರಿಕಾ ತರಬೇತಿ ಕೇಂದ್ರವೂ ಕೂಡ ಹೌದು. ಈ ಒಂದು N T T F ನಲ್ಲಿ ಇದೀಗ ಪ್ಲೇಸ್ಮೆಂಟ್ ಸಕ್ಸಸ್ ಮೀಟ್ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ N T T F ನ ಎಂ ಡಿ ಆಗಿರುವಂತ ರವಿ ಟೆನೆಂಟಿ, ಹಾಗೆಯೇ ಪ್ರಾಂಶುಪಾಲರಾದಂತಹ ಸತೀಶ್ ಜೋಶಿ, ಹಾಗೆಯೇ ಆಡಳಿತ ಮಂಡಳಿಯ ಮುಖ್ಯಸ್ಥರಾದಂತಹ ನಾಗೇಶ್, ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಆದಂತಹ ಕೇಶವರಾಜ್ ರವರು, ಹಾಗೆಯೇ ಮಾಜಿ ಕೋನಪ್ಪನಗರ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಶೋಗನ್ ಮಂಜು ಮುಂತಾದವರು ಭಾಗವಹಿಸಿದ್ದರು. ಸುಮಾರು ಹನ್ನೊಂದು ಪ್ರತಿಷ್ಠಿತ ಕಂಪನಿಗಳಲ್ಲಿ ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನ ನೀಡಿ ಅವರೆಲ್ಲರಿಗೂ ಕೂಡ ಪ್ರಮಾಣ ಪತ್ರಗಳನ್ನ ವಿತರಿಸಿದ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಯಾರೆಲ್ಲ ಉದ್ಯೋಗ ಅವಕಾಶವನ್ನ ಪಡ್ಕೊಂಡಿದ್ದಾರೋ ಆ ಎಲ್ಲ ಉದ್ಯೋಗಿಗಳು ಕೂಡ N T T F ಗೆ ಕೃತಜ್ಞತೆಗಳನ್ನ ತಿಳಿಸಿದ್ರು. ಈ ಒಂದು ಸಂದರ್ಭದಲ್ಲಿ N T T F ಆಡಳಿತ ಮಂಡಳಿಯವರು ಕೂಡ ಇವರಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ಕೂಡ ಏನ್ ಮಾತನಾಡಿದ್ರು ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
A day that marks the culmination of dedicated journey, the beginning of your promising professional careers. The ceremony is not just about distributing offer letters, it is about recognizing talent, honoring your hard work, and celebrating dreams turning into reality. Today, we salute not just the success of our trainees, but also the unwavering support of their parents and the nurturing guidance of our faculty and mentors.
ಹೌದು, ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಉದ್ಯೋಗ ಅವಕಾಶವನ್ನು ಕೂಡ ಕಲ್ಪಿಸಿಕೊಡ್ತಾ ಇರುವಂತದ್ದು ಬೆಂಗಳೂರಿನ N T T F Nittur ತಾಂತ್ರಿಕ ತರಬೇತಿ ಸಂಸ್ಥೆ. ಇದು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ ಅತ್ಯಂತ ಪ್ರತಿಷ್ಠಿತವಾದಂತಹ ಸಂಸ್ಥೆಗಳ ಪೈಕಿ ಒಂದಾಗಿದೆ. ಶಿಕ್ಷಣದ ಜೊತೆ ಜೊತೆಗೆ ಉದ್ಯೋಗವನ್ನು ಕೂಡ ಕಲ್ಪಿಸಿಕೊಡ್ತಾ ಇರುವಂತದ್ದು. ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉದ್ಯೋಗದ ಜೊತೆಗೆ ಶಿಕ್ಷಣವನ್ನು ಕೂಡ ನೀಡಿದಂತಹ ಸಂಸ್ಥೆ. ಈ ಒಂದು ಪ್ಲೇಸ್ಮೆಂಟ್ ಸಕ್ಸಸ್ ಮೀಟ್ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಎಲ್ಲರಿಗೂ ಕೂಡ ಪ್ರಮಾಣ ಪತ್ರಗಳನ್ನು ಕೂಡ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತವರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಸುಮಾರು ನೂರೈವತ್ತಕ್ಕೂ ಹೆಚ್ಚು ಜನಕ್ಕೆ ಒಂದು ಉದ್ಯೋಗವನ್ನು ಆಫರ್ ಲೆಟರ್ ಅಂತ ಕೊಟ್ಟು ಇವತ್ತು N T T F electronic city ಸಂಸ್ಥೆಯವರು ಅವರ ಜೀವನಕ್ಕೆ ಒಂದು ದಾರಿಯನ್ನು ಮಾಡಿಕೊಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಯ N T T F instructors, ಗುರುಗಳು ಅಂತ ನಾವೇನು ಹೇಳ್ತೀವಿ, ಅವರು ಏನು ಅವರಿಂದ ಅಪೇಕ್ಷೆ ಪಡೋದಿಲ್ಲ. ಇಲ್ಲಿ ಟ್ರೈನಿಂಗನ್ನು ತೆಗೆದುಕೊಂಡವರು ಒಳ್ಳೆಯ ಜೀವನವನ್ನು ಸಾಗಿಸಲಿಕ್ಕೆ ಅವರಿಗೆ ಒಂದು ಮಾರ್ಗದರ್ಶನ ಕೊಡಲಿ ಅನ್ನೋದೇ ಅವ್ರ ಉದ್ದೇಶ ಆಗಿರುತ್ತೆ. N T T F ಈ ದೇಶದಲ್ಲಿ ತುಂಬ ಹಳೆಯ ಸಂಸ್ಥೆ. ನಮ್ಮ karnataka ದಲ್ಲಿ ರಾಮಕೃಷ್ಣ ಹೆಗ್ಡೆಯವರು ಎಲೆಕ್ಟ್ರಾನಿಕ್ ಸಿಟಿ ಸಂಸ್ಥೆಯನ್ನು ಹುಟ್ಟಾಕಿದ ಮೇಲೆ ಮೊದಲನೇ ಬಂದಂಥ ಒಂದು ತರಬೇತಿ ಸಂಸ್ಥೆ ಇದು. ಸುಮಾರು ಸಾವಿರಾರು ಜನಕ್ಕೆ ತರಬೇತಿಯನ್ನು ಕೊಟ್ಟು ಉದ್ಯೋಗವನ್ನು ಕೊಡಿಸಿರುವಂಥ ಏಕೈಕ ಸಂಸ್ಥೆ N T T F ಅಂದರೆ ತಪ್ಪಾಗಲಾರ್ದು.
ಹಾಗೆ ಯಾರೆಲ್ಲ ಉದ್ಯೋಗ ಅವಕಾಶಗಳನ್ನ ಪಡೆದುಕೊಂಡ್ರು ಅವರೆಲ್ಲರೂ ಕೂಡ ಕಂಪನಿಗೆ ಕೃತಜ್ಞತೆಗಳನ್ನ ತಿಳಿಸಿದ್ದು ಹೀಗೆ.
ಎಲ್ರಿಗೂ ಹಾಯ್, ನಾನು ಚಂದನ, ನಾನು N T T F student ಆಗಿದ್ದೀನಿ. ಫಸ್ಟ್ ನಾನು N T T F join ಆದಾಗ ನಾನು ಆ್ಯಸ್ ಅ ಗರ್ಲ್ ಚೈಲ್ಡ್ ನಮ್ಮ ಅಪ್ಪಂಗೆ ಹೆಲ್ಪ್ ಮಾಡಬೇಕು ಅಂತ ಜಾಯ್ನ್ ಆಗಿದ್ದು. ಇವಾಗ ಆಫ್ಟರ್ ಕಂಪ್ಲೀಟಿಂಗ್ ತ್ರೀ ಇಯರ್ಸ್ ನಾನು ಡೆಲ್ಟಾ ಎಲೆಕ್ಟ್ರಾನಿಕ್ಸಲ್ಲಿ ಪ್ಲೇಸ್ಡ್ ಆಗಿದ್ದೀನಿ and I am very happy for my placements. ನಾನು ಹೆಂಗೆ ಯೋಚನೆ ಮಾಡಿದ್ನೋ ಹಂಗೆ ಸಿಕ್ಕಿದೆ ನನಗೆ ಪ್ಲೇಸ್ಮೆಂಟ್ಸ್. ಆ್ಯಂಡ್ ಆಲ್ಸೋ ನನ್ನ ಇಂಟ್ರೆಸ್ಟೆಡ್ ಫೀಲ್ಡಲ್ಲಿ ರೋಬೋಟಿಕ್ಸ್ ಆ್ಯಂಡ್ ಪಿ ಎಲ್ ಸಿಯಲ್ಲೇ ಸಿಕ್ಕಿದೆ. So I am very proud N T T F student.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗ್ಲಾಟ್ಸೋ ಅಂತ. ಕೋವಿಡ್ ಮುಗಿದ ತಕ್ಷಣ ನಮ್ಮ ಡ್ಯಾಡಿ ಜಾಬ್ ಲಾಸ್ ಆಯಿತು. ಸೊ ಅವನ್ನ ಸಪೋರ್ಟ್ ಮಾಡೋಕೆ ನಾನು ಈ ಕಾಲೇಜಲ್ಲಿ ಜಾಯ್ನ್ ಮಾಡಿದೆ. ಇಲ್ಲಿ ಪ್ರಾಕ್ಟಿಕಲ್ ನಾಲೆಜ್ ಹೆಚ್ಚು ಸಿಕ್ತು ಮತ್ತು ಸ್ಟಾಫಿಂದ ನಮ್ಗೆ ಜಾಸ್ತಿ ಕೋಆರ್ಡಿನೇಷನ್ ಸಿಕ್ತು. ಸೊ ನಾಲೆಜ್ ಜಾಸ್ತಿ ಗೇನ್ ಆಯಿತು. ಪ್ಲೇಸ್ ಆದಾಗಲೂ ನಮ್ಮ ಸಬ್ಜೆಕ್ಟ್ ರಿಲೇಟೆಡ್ ಕೋರ್ಸಲ್ಲೇ ಪಿ ಎಲ್ ಸಿಯಲ್ಲೇ ಜಾಯ್ನ್ ಮಾಡಿದ್ವಿ. ಎನ್ ಟಿ ಟಿ ಎಫ್ಗೆ ಮತ್ತು ಎಲ್ಲರಿಗೆ thanks ಹೇಳ್ತೀನಿ. Thank you.
Good morning, everyone. I am Shriman. I am a proud N T T F. I am proud to tell I am an N T T F student. So I joined in N T T F in two thousand twenty-two. Uh, through the help of N T T F, I learned a lot of practical knowledge and technical knowledge on electronics and electrical basis. So anyone who are interested in the electronics and electrical, I will I will definitely recommend them to join in N T T F, which can be helped a lot in their future and their career. Thank you.
ಹಾಗೆ ಈ ಒಂದು ಸಂಸ್ಥೆಯಲ್ಲಿ ಯಾವ ರೀತಿಯಾದಂತಹ ತರಬೇತಿಯನ್ನ ಮತ್ತು ಉದ್ಯೋಗಗಳನ್ನ ಕಲ್ಪಿಸಿಕೊಡ್ತಿದ್ದೇವೆ ಅಂತೇಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತವರು ತಿಳಿಸಿದ್ದು ಹೀಗೆ.
Where, uh, you know, we have fulfilled all the dreams. Uh, also, congratulations to the faculty. I think they are doing a phenomenal work, uh, across all our centers and specifically in N E C. My deepest gratitude to all the faculty, to the principal and the vice principal for having run this center so beautifully. Uh, I just want to leave two thoughts with you before, uh, I hand it over to the other dignitaries. Uh, the two things that came out in the speeches that we saw since morning, uh, one, uh, the power of dreaming big.
Uh, I think you should not, uh, as, as people who are just stepping into your careers, uh, I think you should not limit yourselves with any, uh, thoughts of salary or position or role or company, right? These are all passing, you know, you're, you're, you're on a journey and these things keep passing you by. Uh, your focus should be on dreaming big. Your focus should be on making yourself the best that you can be. Uh, there are enough and enough examples, uh, from N T T F alumni. You have seen some today. I remember Satish posting a message about a person who has, a lady who has now the, is the C T O for I B M Consulting, a ninety-four batch out, I think, uh, right? Uh, so there is no, uh, there are no limits. Uh, the limits are, you know, they are, they are, uh, they're imposed by us on ourselves. Actually, there are no limits. Uh, and, uh, you should consistently tell yourselves that you should not be limited.
ನಮ್ಮ ಕಾಲೇಜಿದ ಪ್ಲೇಸ್ಮೆಂಟ್ ಆ್ಯಕ್ಟಿವಿಟೀಸ್ ಕಂಪ್ಲೀಷನ್ ಅಂಥೇಳಿ placement offer letter awarding ceremony ಅಂತ ಇಟ್ಕೊಂಡಿದ್ವಿ. ಆ, ಈ ಸಂಸ್ಥೆ ಈಗ ಪ್ಲೇಸ್ಮೆಂಟ್ ಆಲ್ಮೋಸ್ಟ್ ನಾವು ಸ್ಟಾರ್ಟ್ ಮಾಡಿ ನಾಲ್ಕು ತಿಂಗಳಾಯಿತು. ಸೊ ಇವತ್ತಿಗೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಪ್ಲೇಸ್ಮೆಂಟ್ ಮುಗಿದಿದೆ. ಆ್ಯಂಡ್ ಎಲ್ಲರಿಗೂ ಯಾಕಂದರೆ ಎಕ್ಸಾಮ್ ಬರ್ತಾ ಇದೆ ಅಂಥೇಳಿ ಇವತ್ತು ಇಮಿಡಿಯೇಟ್ ಆಗಿ ಇನ್ನು ಮಿಕ್ಕಿದವ್ರದ್ದು ಪ್ಲೇಸ್ಮೆಂಟ್ ಆ್ಯಕ್ಟಿವಿಟಿ ನಡೀತಾ ಇದೆ. ಯಾರ್ಯಾವ್ದು ಕಂಪ್ಲೀಟ್ ಆಗಿದೆ ಅವರಿಗೆ ಆಫರ್ ಲೆಟರ್ ಕೊಟ್ಟು ಇವತ್ತು ಸನ್ಮಾನಿಸಿದ್ದೀವಿ. ಆಮೇಲೆ ಸ್ಥಳೀಯ ಶಾಸಕರಾದಂಥ ಕೃಷ್ಣಪ್ಪ ಅವರಿಗೆ ಕರೆದಾಗ ಅವರು ಅವ್ರ ವತಿಯಿಂದ ರಿಪ್ರೆಸೆಂಟೇಟಿವ್ ಬಂದಿದ್ದರು. ಮೇನ್ ಪರ್ಪಸ್ ಈ ಪ್ರೋಗ್ರಾಮ್ ಅಂದರೆ ಮಾಡೋದಂದರೆ, ಫಸ್ಟ್ ಆಫ್ ಆಲ್ ಹುಡುಗರಿಗೆ, ನಮ್ಮ ಸ್ಟೂಡೆಂಟ್ಸ್ಗೆ ಒಂದು ಪ್ರೋತ್ಸಾಹನೆ ಕೊಟ್ಟು ಅವ್ರ ಪೇರೆಂಟ್ಸಿಗೆ ಧನ್ಯವಾದ ಹೇಳಿ, ಪ್ಲಸ್ ಈ karnatakaದಲ್ಲಿ ಇರುವಂಥ ಈ ನಿಯರ್ ಅಬೌಟ್ ಏನು ಆಣೆ ಆಣೇಕಲ್ ಆಗಲಿ ಅಥವಾ ಅತ್ತಿಬೆಲೆ ಈ ಏರಿಯಾದಲ್ಲಾಗಲಿ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಬೇಕು. ಯಾಕಂದರೆ ನಮ್ಮ ಪ್ರಕಾರ ಜಾಬ್ ಮಾರ್ಕೆಟಲ್ಲಿ ಸಾಕಷ್ಟು ಜಾಬ್ ಆಫರ್ಸ್ ಇವೆ, ಬಟ್ ಜನಕ್ಕೆ ಜಾಸ್ತಿ ಗೊತ್ತಿಲ್ಲ ಕಾರಣಕ್ಕೆ ಅವರು ವೊಕೇಶ್ನಲ್ ಟ್ರೈನಿಂಗ್ ಥರ ಫೋಕಸ್ ಆಗಲಾರ್ದೆ ಏನೋ ಮಿಕ್ಕಿದೇನೋ ಮಾಡ್ಕೊಂಡ್ಬಿಟ್ಟು ಡಿಗ್ರಿ ಆಮೇಲೆಲ್ಲ ವಿಚಾರ ಮಾಡ್ತಾರೆ. ಸೊ ನಾವು ಜನರಲ್ಲಿ ಒಂದು, ಸಾರ್ವಜನಿಕರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ, ವೊಕೇಶ್ನಲ್ ಎಜುಕೇಷನ್ ಪ್ರತಿ ಒಂದು ಅಟ್ರಾಕ್ಷನ್ ಕ್ರಿಯೇಟ್ ಮಾಡಿ ಅವರಿಗೆ ಈ ಈ ಆ, ದಾರಿಯಲ್ಲಿ ಆ, ಪ್ರೋತ್ಸಾಹಿಸ್ಬೇಕಂದು ಒಂದು ವತಿಯಿಂದ ಇದು ಪ್ರೋಗ್ರಾಮ್ ಮಾಡಿದ್ವಿ ನಾವು. ರೈಟ್.
ಒಟ್ನಲ್ಲಿ N T T F ನಂತ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಶಿಕ್ಷಣದ ಜೊತೆಗೆ ಉದ್ಯೋಗವನ್ನ ನೀಡ್ತಾ ಇರುವಂತಹ ಕೆಲವೇ ಕೆಲವು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಂತಂದ್ರೆ ತಪ್ಪಾಗಲಾರದು. ಆ ಒಂದು ನಿಟ್ಟಿನಲ್ಲಿ N T T F ಮೊದಲಿಗಾಗಿದೆ. N T T F ನಲ್ಲಿ ತಾವು ವಿದ್ಯಾಭ್ಯಾಸದ ಜೊತೆಗೆ ಅಂದ್ರೆ ಶಿಕ್ಷಣದ ಜೊತೆ ಜೊತೆಗೆ ಉದ್ಯೋಗ ಅವಕಾಶವನ್ನು ಕೂಡ ಕಲ್ಪಿಸಿಕೊಡಬಹುದಾಗಿದೆ. ಇದೀಗ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಪ್ರವೇಶಗಳು ಕೂಡ ಆರಂಭವಾಗಿದೆ, ಅಂದ್ರೆ ಅಡ್ಮಿಷನ್ಸ್ ಕೂಡ ಆರಂಭವಾಗಿದೆ. ಹಿಂದೆ ಹೆಚ್ಚಿನ ವಿವರಣೆಗಳಿಗೆ N T T F ಸಂಪರ್ಕಿಸಿ.
Nikhita,
ಇರಿ ಸರ್, ಅಲ್ಲೇ ಒಂದೇ ಕಡೆ ಕೊಟ್ಬಿಡಿರಿ.
Karthik Kumar, Manikumar, Vidyaraj.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.